ಆತ ಟಾಚಿ ಎಟ್లా ఇది?
చిన్న పాప ఒకటి ఉంది, ఆ పాప కూడా స్పాట్. ముగ్గురు పిల్లల్లో ఒక పాపని హాస్పిటల్కి పంపుతున్నారు. వైన స్పాట్, అందరూ స్పాట్. ఒక పాప మిగిలింది. తెలిసిన వాళ్ళు.
ఆడి.
ಶಾಲಾ ವಾಹನ ಹಾಗೂ ದ್ವಿಚಕ್ರ ವಾಹನದ ನಡುವೆ ಭೀಕರ ಅಪಘಾತ, ಸ್ಥಳದಲ್ಲೇ ನಾಲ್ಕು ಜನ ಸಾವು. ಚಿಂತಾಮಣಿ: ಶಾಲಾ ವಾಹನ ಹಾಗೂ ದ್ವಿಚಕ್ರ ವಾಹನದ ನಡುವೆ ಭೀಕರ ಅಪಘಾತವಾಗಿ ಸ್ಥಳದಲ್ಲೇ ದ್ವಿಚಕ್ರ ವಾಹನದಲ್ಲಿ ಇದ್ದ ನಾಲ್ಕು ಜನ ಸಾವನ್ನಪ್ಪಿರುವ ಘಟನೆ ಗುರುವಾರ ಸಂಜೆ 6:30 ನಿಮಿಷದ ಸಮಯದಲ್ಲಿ ಚಿಂತಾಮಣಿ ತಾಲ್ಲೂಕಿನ ಬುರುಡುಗುಂಟೆ ಬಳಿ ನಡೆದಿದೆ. ಅಪಘಾತದಲ್ಲಿ ಮೃತಪಟ್ಟವರನ್ನು ಚೇಳೂರು ತಾಲ್ಲೂಕಿನ ಚಿಲಕಲನೇರ್ಪು ಗ್ರಾಮದ ಬಾಲಾಜಿ, ವೆಂಕಟೇಶ್ ಮತ್ತು ಮಕ್ಕಳಾದ ಹರೀಶ್ ಮತ್ತು ಅರ್ಯಾರವಾರಗಿದ್ದಾರೆ.